ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಟೈಟಲಲ್ಲಿ ನಿಮಗೆ ಗೊತ್ತಾಗಿರಬಹುದು ಒಂದು ಸೀಮಂತದ ಬಗೆಗಿನ ವ್ಲಾಗ್ ಅಂತ ಹೇಳಿ. ನನ್ನ ಸೀಮಂತ ಕಳೆದು 4 ವರ್ಷವೇ ಆಯಿತು, ಆದರೂ ಆ ದಿನ ಇನ್ನೂ ಮನಸ್ಸಲ್ಲಿ ಹಚ್ಚ ಹಸಿರು ಆಯಿತಾ. ಯಾವುದೇ ಹೆಣ್ಣು ಮಗಳಿಗೂ ಆದರೂ ಅಷ್ಟೇ ಆಯಿತಾ. ಒಂದು ಶಿಶು ಗರ್ಭಕ್ಕೆ ಬಂದಾಗ ನನಗೆ ಸೀಮಂತ ಮಾಡಿಸ್ಕೊಳ್ಬೇಕು ಅಂತ ಹೇಳುವ ಆಸೆ ಇದ್ದೇ ಇರ್ತದೆ. ಹಾಗೆ ಸೀಮಂತ ಕಳೆದು ಹೋದ ನಂತರ ಎಷ್ಟೇ ಸಮಯ ಕಳೆದ್ರೂ ಕೂಡ ಆ ಒಂದು ಕ್ಷಣ ಉಂಟಲ್ಲ, ಅದು ನೆನಪಿನಲ್ಲಿಡುವಂತಹ ಕ್ಷಣ ಆಗಿ ಹೋಗಿರ್ತದೆ. ಹೌದಾ ಅಲ್ವಾ? ಎಲ್ಲರಿಗೆ ಸಹ ಹಾಗೆ. ಆದರೆ ನಾನಿವತ್ತು ನಿಮ್ಮಲ್ಲಿ ಎಂತ ಹೇಳಿಕ್ ಬಂದಿದ್ದೇನೆ ಅಂತ ಹೇಳಿದರೆ, ನಮ್ಮ ಹವ್ಯಕ ಬ್ರಾಹ್ಮಣರ ಸಂಪ್ರದಾಯದಲ್ಲಿ ಸೀಮಂತವನ್ನು ಯಾವ ಥರ ಮಾಡ್ತಾರೆ ಅಂತ ಹೇಳುವ ಅಂತ ಬಂದಿದ್ದೇನೆ ಆಯಿತಾ. ಅದಕ್ಕಿಂತ ಮುಂಚೆ ನಿಮಗೆ ಈ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಮತ್ತು ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಆಯಿತಾ. ಏನಪ್ಪ ಅಂತ ಹೇಳಿದರೆ, ಹವ್ಯಕ ಸಂಪ್ರದಾಯದಲ್ಲಿ ಯಾವ ಥರ ಸೀಮಂತ ನಡೀತಾ ಹೋಗ್ತದೆ ಅಂತ ತಿಳಿಸ್ಕೊಡುವ ಅಂತ ಅಂದ್ಕೊಂಡಿದ್ದೇನೆ. 4 ವರ್ಷದ ಹಿಂದೆ ನನ್ನ ಸೀಮಂತ ಆದಾಗ ಕೇವಲ ಫೋಟೋಸ್ ಅಷ್ಟೇ ಉಂಟು, ಕಲಶ ಸ್ನಾನದ ವಿಡಿಯೋ ಒಂದು ಉಂಟು. ಅದನ್ನು ನಾನು ನಿಮ್ಮಲ್ಲಿ ಮುಂದೆ ಮುಂದೆ ಈ ವಿಡಿಯೋ ನೋಡ್ತಾ ಹೋದಾಗೆ ಶೇರ್ ಮಾಡ್ತಾ ಹೋಗ್ತೇನೆ. ಹಾಗೆ ಏನಪ್ಪ ಅಂತ ಹೇಳಿದರೆ, ನಮ್ಮ ಸೀಮಂತ ಕಾರ್ಯಕ್ರಮ ಎಲ್ಲಿಂದ ಶುರುವಾಗ್ತದೆ ಅಂತ ಹೇಳಿದರೆ, 7ನೇ ತಿಂಗಳಲ್ಲಿ ನಮಗೆ ಸೀಮಂತ ಶಾಸ್ತ್ರವನ್ನು ಮಾಡ್ತಾರೆ. ಗಂಡನ ಮನೆಯಲ್ಲಿ ಮಾಡುವಂತಹ ಶಾಸ್ತ್ರ ಆಯಿತಾ. ಗಂಡನ ಮನೆಯಲ್ಲಿ ಈಗ ಶಾಸ್ತ್ರ ಮಾಡುವಾಗ ಆ ದಿವಸ ಬೆಳಿಗ್ಗೆ ಅಥವಾ ಶಾಸ್ತ್ರ ಶುರುವಾಗುವ ಬೆಳಿಗ್ಗೆ ಅಥವಾ ಮುಂಚಿನ ದಿವಸ ತಾಯಿ ಮನೆಯವರು ಸಿಂಗಾರವನ್ನು ತರ್ತಾರೆ ಆಯಿತಾ. ಅದು ಇಡೀ ಸಿಂಗಾರ ಆಗಿರಬೇಕು, ಎಲ್ಲಿಯೂ ಅದು ಓಪನ್ ಆಗಿರಬಾರ್ದು, ಬಿರುಕು ಬಿಟ್ಟಿರಬಾರ್ದು. ಇಡೀ ಸಿಂಗಾರವನ್ನು ತರ್ತಾರೆ. ಸಿಂಗಾರಕ್ಕೆ ಅದರದ್ದೇ ಆದ ಪ್ರಾಶಸ್ತ್ಯ ಉಂಟು ಅಂತ ಅದಕ್ಕೆ ನಾನು ಪ್ರತಿ ಕೆಲವೊಂದು ವಿಡಿಯೋದಲ್ಲೆಲ್ಲ ಹೇಳ್ತಾ ಇರ್ತೇನೆ, ಅದುವೇ ಆಯಿತಾ. ಅದರ ಜೊತೆಗೆ ಇಡೀ ಹೊದಳನ್ನು ಕೂಡ ತರ್ತಾರೆ. ಯಾಕೆ ಈ ಹೊದಳನ್ನು ತರ್ತಾರೆ ಅಂತ ಹೇಳಿದರೆ, ಹಿಂದಿನ ಕಾಲದಲ್ಲಿ ಏನಪ್ಪ ಅಂತ ಹೇಳಿದರೆ, ತಾಯಿ ಮನೆಯಿಂದ ಕೂಡ ಸಿಹಿ ತರುದು ಅಂತಿತ್ತು. ಅವಾಗೆಲ್ಲ ಅಷ್ಟು ಶ್ರೀಮಂತರೇನಾಗಿರ್ತಿರ್ಲಿಲ್ಲ ಹಿಂದೆಲ್ಲ. ಸೊ ಹೊದಳನ್ನು ತರ್ತಾ ಇದ್ರು. ಇಲ್ಲಿ ಗಂಡನ ಮನೆಯಲ್ಲಿ ಶಾಸ್ತ್ರ ಮಾಡುವಲ್ಲಿ ಅದಕ್ಕೆ ಕಾಯಿ ತುರಿದು ಬೆಲ್ಲವನ್ನು ಸೇರಿಸಿ ಅಥವಾ ಆ ಹೊದಳಿಗೆ ಸಪ್ರೇಟಾಗಿ ರಸಾಯನವನ್ನು ಮಾಡಿ, ಬಾಳೆಹಣ್ಣಿನ ರಸಾಯನವನ್ನು ಮಾಡಿ ಅದಕ್ಕೆ ಹಾಕಿ ಕೊಡ್ತಾ ಇದ್ರು ಮಧ್ಯಾಹ್ನದ ಊಟಕ್ಕೆ. ಅದು ಸಿಹಿ ಅಂತ ಪರಿಗಣಿಸಲಾಗ್ತಿತ್ತು. ಆದರೆ ಈಗ ಎಲ್ಲ ಕಾಲ ಮುಂದೆ ಹೋಗಿದೆ, ಸಿಹಿ ಸಪ್ರೇಟ್ ಮಾಡ್ತಾರೆ. ಆದರೆ ಆ ಹೊದಳು ತರುದು ಅಂತ ಒಂದು ಪದ್ಧತಿ ಪ್ರಕಾರ ಮುಂದುವರೆದುಕೊಂಡು ಹೋಗಿದೆ. ಹಾಗಾಗಿ ಸೀಮಂತದ ಶಾಸ್ತ್ರ ಶುರುವಾಗುವ ಮುಂಚೆ ಅಥವಾ ಮುಂಚಿನ ದಿವಸ ತಾಯಿ ಮನೆಯವರು ಒಂದು ಸಿಂಗಾರ ಹಾಗೆ ಹೊದಳನ್ನು ತೆಗೆದುಕೊಂಡು ಬರ್ತಾರೆ. ಅಲ್ಲಿಂದ ಶಾಸ್ತ್ರ ಶುರುವಾಗ್ತದೆ ಆಯ್ತಾ.
ಶಾಸ್ತ್ರ ಶುರುವಾಗಿ ಫಸ್ಟಿಗೆ ನಮ್ಮ ಹವ್ಯಕ ಸಂಪ್ರದಾಯದಲ್ಲಿ ಒಂದು ಗಂಡನ ಮನೆಯಿಂದ ತೆಗೆಸಿಕೊಟ್ಟಂತಹ ಸಾರಿಯಲ್ಲಿ ಇರ್ತಾರೆ. ಹಸಿರು ಸೀರೆ ಅಂತ ಒಂದು ಸಂಪ್ರದಾಯ, ಎಲ್ಲರೂ ಹಸಿರು ಸೀರೆನೇ ಉಡುವುದಿಲ್ಲ, ಅದು ಅವರವರ ಭಾವಕ್ಕೆ ಬಿಟ್ಟದ್ದು. ಹಸಿರು ಸೀರೆ ಆದರೆ ಶ್ರೇಷ್ಠ ಅಂತ ಲೆಕ್ಕ. ಒಂದು ಸೀರೆಯಲ್ಲಿ ಇರ್ತಾಳೆ. ಕಾರ್ಯಕ್ರಮಗಳು ಶುರುವಾಗ್ತದೆ. ನಮಗೆ ಬ್ರಾಹ್ಮಣರಲ್ಲಿ ಎಲ್ಲವೂ ಹೋಮದ ಮುಖೇನವೇ ಆಗುದಾಯ್ತಾ. ಸೊ ಸೀಮಂತ ಶಾಸ್ತ್ರಕ್ಕೆ ಒಂದು ಹೋಮ ಇರ್ತದೆ. ಆ ಹೋಮದಲ್ಲಿ ಏನೆಲ್ಲ ಆಗ್ತದೆ ಅಂತ ಹೇಳಿದರೆ, ಪ್ರಥಮವಾಗಿ ಒಂದಷ್ಟು ಶಾಸ್ತ್ರಗಳೆಲ್ಲ ಇರ್ತದೆ. ಹಾಗೆ ಆ ಹೋಮಕ್ಕೆ ಬ್ರಹ್ಮತ್ವಕ್ಕೆ ಯಾರು ಕೂತಿರ್ತಾರೆ ಅಂತ ಹೇಳಿದರೆ, ಯಾರು ಸೀಮಂತ ಶಾಸ್ತ್ರವನ್ನು ಮಾಡಿಸ್ಕೊಳ್ತಾ ಇರ್ತಾಳೋ ಅವಳ ಅಣ್ಣ ಅಥವಾ ತಮ್ಮ. ಅಣ್ಣ ತಮ್ಮ ಇಲ್ಲದಿದ್ದ ಪಕ್ಷದಲ್ಲಿ ನೆಕ್ಸ್ಟ್ ಆ ಸ್ಥಾನಕ್ಕೆ ಯಾರು ಬರ್ತಾರೆ ತಾಯಿ ಮನೆಯಿಂದ ಅವರನ್ನು ಕೂತ್ಕೊಳಿಸ್ತಾರೆ. ನನಗೆ ತಮ್ಮ ಇದ್ದ ಕಾರಣ ಅವನನ್ನೇ ಕೂತ್ಕೊಳಿಸ್ತು. ಅಂದರೆ ಮುಂದೆ ಆ ಹುಟ್ಟುವ ಮಗುವಿಗೆ ಯಾರು ಸೋದರ ಮಾವ ಅವರನ್ನಲ್ಲಿ ಬ್ರಹ್ಮತ್ವಕ್ಕೆ ಕೂರಿಸಿರ್ತಾರೆ. ಶಾಸ್ತ್ರಗಳು ಮುಂದುವರಿತಾ ಇರ್ತದೆ. ಅಲ್ಲಿ ಕೆಲವೊಂದಷ್ಟು ಮಂತ್ರಗಳಿರ್ತದೆ, ವೇದಘೋಷಗಳಿರ್ತದೆ. ಅದೆಲ್ಲ ಆಗುವಾಗ ಶಾಸ್ತ್ರ ಮುಖೇನ ಗಂಡನ ಮೂಲಕ ಹೆಂಡತಿಗೆ ತುಪ್ಪವನ್ನು ಸೇವನೆ ಮಾಡಲಿಕ್ಕೆ ಹೇಳ್ತಾರೆ. 3 ಸಲ ಒಂದೊಂದು ಸಕ್ಕಣ, ಒಂದು ಚಮಚದಲ್ಲಿ ಒಂದಿಷ್ಟಿಷ್ಟು ತುಪ್ಪವನ್ನು ಕೊಡ್ತಾರೆ. ಅಂದರೆ ಹುಟ್ಟುವ ಮಗುವಿಗೆ ಆರೋಗ್ಯ ಒಳ್ಳೇದಿರಲಿ ಅಂತ ಹೇಳಿ ತುಪ್ಪ ಸೇವನೆ ಮಾಡೋದು ಅಂತ ಲೆಕ್ಕ, ತುಪ್ಪವನ್ನು ಕೊಡ್ತಾರೆ. ಅದೇ ರೀತಿ ಇನ್ನೇನೋ ಒಂದು ವೇದ ಶಾಸ್ತ್ರಗಳ ಮೂಲಕ ತಲೆಗೂ ಇಲ್ಲಿಗೂ ನೆತ್ತಿಗೆ ಕೂಡ ತುಪ್ಪವನ್ನು ಹಾಕುವ ಶಾಸ್ತ್ರ ಉಂಟು. 3 ಸಕ್ಕಣ. ಅದು ಗಂಡನ ಪವಿತ್ರ ಉಂಗುರವನ್ನು ಅಲ್ಲಿ ಇಟ್ಟು ಅದರ ಮೇಲೆ ತುಪ್ಪವನ್ನು ಹಾಕ್ತಾರೆ. ಅದಕ್ಕೆ ಹೇಳುದು ಯಾವತ್ತು ಎಣ್ಣೆಯನ್ನು ನೆತ್ತಿಗೆ ಹಾಕಿ ಉಜ್ಜಬೇಕು ಅಂತ. ಯಾಕಂತ ಹೇಳಿದರೆ ಈ ನೆತ್ತಿಯ ಮೂಲಕ ಆ ಪಸೆ, ಎಣ್ಣೆಯ ಪಸೆ ಆಗಿರ್ಬೋದು, ತುಪ್ಪದ ಪಸೆ ಆಗಿ ಒಳಗೆ ಹೋದರೆ ಕಣ್ಣಿನ ದೃಷ್ಟಿ, ಆರೋಗ್ಯಕ್ಕೆಲ್ಲ ಒಳ್ಳೆಯದು ಅಂತ ಆ ಶಾಸ್ತ್ರವನ್ನು ಕೂಡ ಮಾಡ್ತಾರೆ. ಆ ಶಾಸ್ತ್ರ ಎಲ್ಲ ಆದ ನಂತರ ನೆಕ್ಸ್ಟ್ ಏನಿರ್ತದೆ ಅಂತ ಹೇಳಿದರೆ ಕಲಶ ಸ್ನಾನ. ಆ ದಿವಸ ಗೃಹಶಾಂತಿ ಹೋಮ ಕೂಡ ಆ ಸೀಮಂತ ಹೋಮದ ಜೊತೆ ಏನಾದರೂ ಇದ್ದರೆ ಗಂಡನಿಗೂ ಕಲಶ ಸ್ನಾನ ಇರ್ತದೆ. ಸೀಮಂತ ಯಾರಿಗೆ ಆಗ್ತಾ ಉಂಟೋ ಆ ಹೆಣ್ಣಿನ ಜೊತೆ ಅವಳ ಗಂಡನಿಗೂ ಕೂಡ ಕಲಶ ಸ್ನಾನ ಇರ್ತದೆ. ಕೆಲವು ಕಡೆ ಗಂಡನಿಗೂ ಮಾಡ್ತಾರೆ ಈಗ ಗೃಹಶಾಂತಿ ಇಲ್ಲದಿದ್ದರು, ಆದರೆ ಕೆಲವು ಕಡೆ ಇಲ್ಲ, ಅದು ಅಲ್ಲಿ ಅಲ್ಲಿಯ ಒಂದು ಪದ್ಧತಿಗೆ ಬಿಟ್ಟು. ಈ ಗೃಹಶಾಂತಿ ಇಲ್ಲ ಅಂತ ಹೇಳಿದರೆ ಬರೇ ಸೀಮಂತದ ಹೆಣ್ಣಿಗೆ ಮಾತ್ರ ಕಲಶ ಸ್ನಾನ ಇರ್ತದೆ ಆಯ್ತಾ ನಮ್ಮಲ್ಲಿ. ಸೊ ಕಲಶ ಸ್ನಾನದ ಕ್ಲಿಪ್ಪಿಂಗನ್ನು ಹಾಕ್ತಾನೆ.
ಹಾಕಿದ್ದಿಲ್ಲ, ತಲೆಗೆ ಬಿದ್ದಿಲ್ಲ ಅಲ್ಲಿ. ಹೌದು, ಈಗ ಸೆಕೆಗೆ ಒಳ್ಳೇದಲ್ಲ ಹಾಗೆ.
ಈ ಹೊತ್ತಿಗೆ ಈ ಟೈಮಲ್ಲಿ ತಣ್ಣೀರಾರ ತೊಂದರೆ ಇಲ್ಲ, ಬೆಚ್ಚನೀರಾರ ತೊಂದರೆ ಇಲ್ಲ.
ಅಷ್ಟೇ ಈಗ ಎಲ್ಲ.
ಅಡ್ಡ.
ಬಿಸಿನೀರಿದ್ದದೀಗ.
ಅದು ಬಿಸಿನೀರೇ. ಓಂ ಏತೆ ಸಹಸ್ರಮಯುತಂ ಪಾಶಾಮೃತ್ಯೋಮರ್ತ್ಯಾಯ ಹಂತವೇ ಯಜ್ಞಸ್ಯ ಮಾಯಯಾ ಕುರ್ವಾಣೋ ಸ್ವಾಹಾ. ಓಂ ಓಂ ಭೂಃ ಮೃತ್ಯುರ್ನಿಶ್ಚಯಾಯ. ಓಂ ಭೂಃ. ಓಂ ಭೂರ್ಭು ಓಂ ಭೂಃ ಓಂ ಭುವಃ ಓಂ ಸ್ವಃ ಓಂ ಭೂರ್ಭುವಃ ಸ್ವಃ ನೀರು ಭೂರ್ಭುವಃ ಸ್ವಃ ಮೃತ್ಯುರ್ನಿಶ್ಚಯಾಯ. ಓಂ ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಆತಲ್ದ.
ಈ ಕಲಶ ಸ್ನಾನ ವಿಡಿಯೋ ನೋಡಿದ್ರಲ್ಲ, ಈ ಕಲಶ ಸ್ನಾನ ಆಗುವ ಮುಂಚೆ ತಾಯಿ ಮನೆಯಿಂದ ಹೆಣ್ಣು ಮಗಳಿಗೆ, ಅಂದರೆ ಸೀಮಂತ ಮಾಡಿಸಿಕೊಳ್ಳುವಂಥ ಹೆಣ್ಣಿಗೆ ಒಂದು ಸೀರೆಯನ್ನು ಕೊಡಲಿಕ್ಕಿರ್ತದೆ. ಸಾಧಾರಣವಾಗಿ ಹಸಿರು ಸೀರೆಯನ್ನು ಕೊಡ್ತಾರೆ ಆಯಿತಾ, ತಾಯಿ ಮನೆಯವರು ಹಸಿರು ಸೀರೆ ಕೊಟ್ಟಿರ್ತಾರೆ. ಹಾಗೆ ಅಳಿಯನಿಗೆ ಪಂಚೆ ಶಲ್ಯವನ್ನು ಕೊಡ್ತಾರೆ. ಕಲಶ ಸ್ನಾನ ಆದ ನಂತರ ನಾವು ಮೈಗೆ ಬೇರೆ ನೀರನ್ನು ಹಾಕಿಕೊಳ್ಳುವಂತಿಲ್ಲ. ಒಂದು ಒಣ ಬಟ್ಟೆಯಲ್ಲಿ ಮೈಯನ್ನು ಒರೆಸಿಕೊಂಡು ತಾಯಿ ಮನೆಯಿಂದ ಕೊಟ್ಟಿರ್ತಾರಲ್ಲ ಆ ಸೀರೆಯನ್ನು ಉಟ್ಟುಕೊಳ್ಳುವಂಥದ್ದು. ಆಮೇಲೆ ಅವಳಿಗೆ ಮದುಮಗಳ ರೀತಿಯಲ್ಲಿ ಶೃಂಗಾರವನ್ನು ಮಾಡ್ತಾರೆ. ನೋಡಿ ಇಲ್ಲಿ ನನಗೆ ಮದುಮಗಳ ತರಹ ಶೃಂಗಾರವನ್ನು ಮಾಡಿದ್ದಾರೆ. ಈ ಥರ ನನಗೆ ಶೃಂಗಾರ ಮಾಡಿದ್ದು ನನ್ನ ಮನೆಯ ಅತ್ತಿಗೆ, ಅಂದರೆ ನನ್ನ ಗಂಡನ ಎರಡನೇ ತಂಗಿ, ಹಾಗೆ ನನ್ನ ತವರು ಮನೆಯ ಮನೆ ಚಿಕ್ಕಮ್ಮ, ಹಾಗೆ ನನ್ನ ಅಕ್ಕಂದರು ಅವರು ಇವರೆಲ್ಲ ಸೇರಿಕೊಂಡಿದ್ರು ಸಹಾಯಕ್ಕೆ. ಈ ಸಾರಿ ಉಂಟಲ್ಲ, ಇದು ನನಗೆ ತಾಯಿ ಮನೆಯಿಂದ ಕೊಟ್ಟದ್ದು ಆಯಿತಾ. ಇದು ಅವರು ನನಗೆ ಮದಿಮಾಳಿನ ಹಾಗೆ ಆಯತ, ನಾವು ಆಯತ ಅಂತ ಹೇಳುದು, ಅದಕ್ಕೆ ಆಯತವನ್ನು ಮಾಡಿದ್ರು ಆಯಿತಾ. ನಂತರ ಈ ರೀತಿ ಮದುಮಗಳ ನಂತರ ಗಂಡನಿಗೆ ಹಾಗೆ ಈಗ ತಾಯಿ ಮನೆಯಿಂದ ಕೊಟ್ಟಿರ್ತಾರಲ್ಲ ಪಂಚಶಲ್ಯ, ಅದನ್ನು ಕಚ್ಚೆ ಹಾಕಿಸ್ತಾರೆ, ತಲೆಗೊಂದು ಮುಂಡಾಸ್ ಕಟ್ತಾರೆ, ಅದೊಂದು ಪ್ರಿಯಾರಿಟಿ ಪ್ರೆಸ್ಟೇಜ್ ಅಂತ ಲೆಕ್ಕ ಹಾಕಿಸ್ತಾರೆ. ನೆಕ್ಸ್ಟ್ ಪುನಃ ಹೋಮಕ್ಕೆ ಕೂತ್ಕೊಳ್ಳಿಕ್ಕಿರ್ತದೆ. ಅಲ್ಲಿ ಏನಪ್ಪ ಶಾಸ್ತ್ರ ಅಂತ ಹೇಳಿದರೆ, ಸೀಮಂತ ಮಾಡಿಸಿಕೊಳ್ಳುವಂತಹ ಹುಡುಗಿಯ ತಾಯಿ ಹಾಗೂ ಅತ್ತೆಯವರು ಅವರಿಬ್ಬರು ಸೇರಿಕೊಂಡು ಆ ಸೀಮಂತ ಮಾಡಿಸಿಕೊಳ್ಳುವಂತಹ ಹೆಣ್ಣಿಗೆ ನೆತ್ತಿ ಬೈತಲೆಯನ್ನು ತೆಗೆದು ತಲೆ ಬಾಚುವ ಶಾಸ್ತ್ರ ಇರ್ತದೆ. ಅಂದರೆ ಸೀಮಂತದಲ್ಲೇ ನೆತ್ತಿ ಬೈತಲೆಯನ್ನು ತೆಗೆಯುವುದು ಅಂತ ಲೆಕ್ಕ ಅಂತೆ. ಈ ಥರ ನೆತ್ತಿ ಬೈತಲೆ ತೆಗೆದು ಬಾಚಲಿಕ್ಕಿರ್ತದೆ, ಆಮೇಲೆ ಕನ್ನಡಿ ಹಿಡಿದು ತೋರಿಸ್ಲಿಕ್ಕಿರ್ತದೆ. ಕೆಲವೊಂದು ಕಡೆ ಸಂಪ್ರದಾಯ ಉಂಟಾಯ್ತಾ, ಮುಳ್ಳು ಹಂದಿಯ ಮುಳ್ಳಿನಲ್ಲಿ ನೆತ್ತಿ ಬೈತಲೆಯನ್ನು ತೆಗೆಯುವುದು ಅಂಥೇಳಿ. ನಮ್ಮಲ್ಲಿ ಇರಲಿಲ್ಲ, ನಮ್ಮಲ್ಲಿ ಆ ಥರ ಎಲ್ಲ ಬಾಚಣಿಗೆಯಲ್ಲೇ ತೆಗೆದದ್ದು. ಅದಾದ ನಂತರ ಮಡಿಲಿಗೆ ಎರಡು ಕಾಯಿ ಜೋಡು ಕಾಯನ್ನು ಕಟ್ಟಿ, ಒಂದೊಂದು ಕಾಯನ್ನು ಜೋಡು ಕಾಯಿ ಥರ ಮಾಡಿ ಕಟ್ಟಿ, ಅದಾದ ನಂತರ ಅಕ್ಕಿ, ಇಡೀ ಸಿಂಗಾರ, ಎಲೆ, ಅಡಿಕೆ, ಪಾವಲಿ ಇದನ್ನು ಮಡಿಲಿನಲ್ಲಿ ತುಂಬಿಸ್ತಾರೆ ಆಯಿತಾ. ಮುತ್ತೈದೆಯಾಗಿ ಚಿರಕಾಲವಾಗಿ ಬಾಳು, ಹಾಗೆ ಹುಟ್ಟುವಂತಹ ಮಗುವಿಗೂ ಒಳ್ಳೆಯದಾಗಲಿ, ಈ ಲೋಕಕ್ಕೆ ಬರುವ ಆ ಮಗುವಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಹಾರೈಸ್ತಾ ಆಶೀರ್ವಾದ ಮಾಡ್ತಾ ಮಡಿಲನ್ನು ತುಂಬುತ್ತಾರೆ. ಇದಿಷ್ಟು ಶಾಸ್ತ್ರೋಕ್ತವಾಗಿ ನೆರವೇರ್ತಾ ಹೋಗ್ತದೆ. ನಮ್ಮ ಹವ್ಯಕ ಬ್ರಾಹ್ಮಣರಲ್ಲಿ ಇದು ಒಂದು ಮೇನ್ ಶಾಸ್ತ್ರ. ಒಂದು ತುಪ್ಪ ತಿನ್ನಿಸುವುದು, ಹಾಗೆ ಬೈತಲೆ ತೆಗೆದು ತಲೆಯನ್ನು ಬಾಚುವುದು, ಆಮೇಲೆ ಕುಂಕುಮ ಇಡುವುದು, ಹೂ ಮುಡಿಸುವುದು. ಈ ಕುಂಕುಮ ಇಡುವುದು, ಹೂ ಮುಡಿಸುವುದು, ನೆತ್ತಿ ಬೈತಲೆ ತೆಗೆದೆಲ್ಲ ಬಾಚುವುದು ಸೀಮಂತ ಮಾಡಿಸಿಕೊಳ್ಳುವಂಥ ಹೆಣ್ಣಿನ ಅಮ್ಮ ಮತ್ತು ಅತ್ತೆ ಆಯಿತಾ. ಆಮೇಲೆ ಮಡಿಲು ತುಂಬಿದು ಕೂಡ ಅವರೇ. ಇಷ್ಟು ಶಾಸ್ತ್ರಗಳೆಲ್ಲ ನೆರವೇರ್ತಾ ಹೋಗ್ತದೆ. ಇದೊಂಥರ ಸಂಭ್ರಮದ ಕ್ಷಣ ಆದರೂ ಅದಕ್ಕೆ ಎಷ್ಟು ಅರ್ಥ ಇರ್ತದೆ ಅಂತ ನಮಗೆ ಯಾವತ್ತೂ ಗೊತ್ತಿರೋದಿಲ್ಲ ಆಯಿತಾ. ಎಲ್ಲ ಆಚರಣೆಗಳು ಹಾಗೆ, ಅದಕ್ಕೆ ಅದರದ್ದೇ ಆದ ಒಂದು ಅರ್ಥ, ಪಾವಿತ್ರತೆ ಎಲ್ಲವೂ ಇರ್ತದೆ. ಆದರೆ ನಾವೀಗ ಮಾಡರ್ನ್ ಅಂತ ಹೇಳುವ ಒಂದು ನೆಪದಲ್ಲಿ ಅದನ್ನೆಲ್ಲ ನಮಗೆ ಬೇಕಾದ ಹಾಗೆ ಚಂದ ಚಂದ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದೇವೆ. ನಮ್ಮ ಶಾಸ್ತ್ರಗಳನ್ನಲ್ಲೆಲ್ಲೋ ಮರಿತಾ ಬರ್ತಾ ಇದ್ದೇವೆ. ಅದಾಗಬಾರ್ದು ಅಂತ ನನ್ನ ಒಂದು ಆಸೆ ಅಷ್ಟೇ. ನಮ್ಮ ಮನೇಲಿ ನನಗೆ ಶಾಸ್ತ್ರೋಕ್ತವಾಗಿ ಮಾಡಿದ್ರಾಯ್ತಾ. ಹಾಗೆ ನಾನೊಂದು ಮಾತು ಹೇಳಿದ್ದೆ, ಬ್ರಹ್ಮತ್ವಕ್ಕೆ ಸೀಮಂತ ಮಾಡಿಸಿಕೊಳ್ಳುವ ಹೆಣ್ಣಿನ ಅಣ್ಣ ಅಥವಾ ತಮ್ಮ ಕೂತ್ಕೊಳ್ತು ಅಂತ. ಅವರು ಒಮ್ಮೆ ಹೋಮಕ್ಕೆ ಕೂತ ನಂತರ, ಈಗ ಕಲಶ ಸ್ನಾನ ಮಾಡಲಿಕ್ಕೆ ಹೆಣ್ಣು ಹೋದರು ಆ ಬ್ರಹ್ಮತ್ವಕ್ಕೆ ಕೂತವರು ಏಳಲಿಕ್ಕಿಲ್ಲ ಆಯ್ತಾ. ನೆಕ್ಸ್ಟ್ ಹೋಮ ಎಲ್ಲ ಆದ ನಂತರವೇ ಅವರು ಕೊನೆಗೆ ಏಳಲಿಕ್ಕೆ ಇರುವಂಥದ್ದು. ಅಂದರೆ ಆ ಜಾಗಕ್ಕೆ ಅಷ್ಟು ಪ್ರಾಶಸ್ತ್ಯ ಉಂಟಾಯ್ತಾ, ಸುಮ್ಮನೆ ಬರುವುದಿಲ್ಲ ಸೋದರ ಮಾವನ ಪಟ್ಟ ಅಲ್ವಾ. ಹಾಗೆ ಆಮೇಲೆ ಅದೇ ಆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ನೆಕ್ಸ್ಟು ಹೋಮವನ್ನು ಸಂಪನ್ನಗೊಳಿಸುವುದು, ಆಮೇಲೆ ಬಂದಂತಹ ಪುರೋಹಿತರಿಗೆ ದಕ್ಷಿಣೆಯನ್ನು ಕೊಡುವುದು, ಮಂಗಲ ಮಂತ್ರಾಕ್ಷತೆಯನ್ನು ತೆಗೆದುಕೊಳ್ಳುವುದು, ಆಶೀರ್ವಾದ ತೆಗೆದುಕೊಳ್ಳುವುದು, ಇದೆಲ್ಲವೂ ಇರ್ತದೆ. ಹಾಗೆ ಇದು ಒಂದು ಹವ್ಯಕ ಬ್ರಾಹ್ಮಣರಲ್ಲಿ ನಡೆಯುವಂತಹ ಒಂದು ಸೀಮಂತ ಶಾಸ್ತ್ರದ ಕೆಲವೊಂದು ನನಗೆ ತಿಳಿದಷ್ಟು ಮಟ್ಟಿಗಿನ ಒಂದು ವಿವರಣೆ. ಇದಕ್ಕಿಂತ ಹೆಚ್ಚು ಸಹ ಇರಬಹುದು, ನನಗೆ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ನನಗೆ ಕಮೆಂಟ್ನಲ್ಲಿ ತಿಳಿಸಿ ಆಯಿತಾ. ನನ್ನಿಂದ ಆದಷ್ಟನ್ನು ನಾನು ನಿಮಗೆ ತಿಳಿಸಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ದೇನೆ. ಹಾಗೆ ಕೆಲವೊಂದಷ್ಟು ಫೋಟೋಗಳನ್ನು ಹಾಕ್ತೇನೆ ನೋಡಿ ನಮ್ಮ ಸೀಮಂತದ್ದು. ನನಗೆ ಹೊಟ್ಟೆ ಕಾಣ್ತಿರ್ಲಿಲ್ಲ ಆಯಿತಾ. ಎಲ್ಲರೂ ಹೇಳ್ತಿದ್ರು ನೀನು ಪ್ರೆಗ್ನೆಂಟ್ ಆಗುತ್ತೆ ಆಗೋದಿಲ್ಲ ಅಂತ, ಆ ಥರ ಇದ್ದೆ, ಕಡ್ಡಿಯೇ ಇದ್ದೆ. ಆಮೇಲೆ ನನಗೆ ಮದ್ರೆಂಗೆಲ್ಲ ಹಾಕಿದ್ದು ನನ್ನ ಗಂಡನ ಎರಡನೇ ತಂಗಿ ಮುಂಚಿನ ದಿವಸ. ನನ್ನ ಎಡ ಕೈಗೊಂದು ನಾನು ಇಲ್ಲಿಗೆ ಹಾಕ್ಕೊಂಡಿದ್ದೆ. ಆಮೇಲೆ ಪೂರ್ತಿ ಕೈ ಎರಡು ಕೈಗೆ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಹಾಕಿದ್ದು ಅವಳೇ ಆಯಿತಾ. ಹಾಗೆ ನನಗೆ ಹೇರ್ ಸ್ಟೈಲ್ ಎಲ್ಲ ಮಾಡಿದ್ದು ಕೂಡ ಅವಳೇ, ಫಸ್ಟಿಗೆ ಎರಡನೇ ಸಲ ಎಲ್ಲ ಕೂಡ ಅವಳೇ ಮಾಡಿದ್ದು. ಅವಳು ಒಂಥರ ಎಕ್ಸ್ಪರ್ಟ್ನ ಹಾಗೆ, ಎಕ್ಸ್ಪರ್ಟ್ನ ಹಾಗೆಲ್ಲ ಎಕ್ಸ್ಪರ್ಟ್ ಅದರಲ್ಲೆಲ್ಲ. ಈಗ ಸಹ ನಾನೇನಾದರೂ ಇದ್ರೆ ಹೇಳ್ದುಂಟು ಅವಳೆಲ್ಲ, ಒಮ್ಮೆ ಹೇರ್ ಸ್ಟೈಲ್ ಮಾಡಿಬಿಡು ಅಂತ ಆ ಥರ. I hope ಈ ವಿಡಿಯೋ ಒಂದು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಯಥಾ ಪ್ರಕಾರ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳೋದು ಕೂಡ ಮರಿಬೇಡಿ ಆಯಿತಾ. ಮತ್ತೆ ಮುಂದಿನ ವ್ಲಾಗಲ್ಲಿ ಮತ್ತೊಂದಷ್ಟು ವಿಷಯಗಳ ಜೊತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ.